ಸಣ್ಣ ಪ್ರಮಾಣದಲ್ಲಿ ಬಿರಿಯಾನಿನ ಮಾಡಿ ತೋರಿಸಿ ಅಂತಿದ್ರಲ್ಲ ಸ್ನೇಹಿತರೆ, ನೋಡ್ಬೋದು. ಈಗ ಗ್ರೇವಿಲಿ ನಾನು ಚಿಕನ್ ಹಾಕಿ ಬೇಯಿಸ್ತಾ ಇದ್ದೀನಿ. ಏಕೆ ಅಂತ ಹೇಳ್ತೀನಿ, ಮುಂದೆ ನೋಡಿ. ಸುಮಾರು ಐದು ಕೆಜಿ ಬಿರಿಯಾನಿ ಮಾಡ್ತಾ ಇದೀನಿ ಸ್ನೇಹಿತರೆ, ನೋಡಬಹುದು. ಎಣ್ಣೆ ಹಾಕೊಂಡಿದ್ದೀನಿ, ಒಂದ್ ಲೀಟರ್ ಎಣ್ಣೆ ಹಾಕೊಂಡಿದ್ದೀನಿ. ಅದಕ್ಕೆ ಪುದೀನ ಸೊಪ್ಪು ಹಾಕೊಂಡಿದ್ದೀನಿ, ಮೆಂತ್ಯ ಸೊಪ್ಪು ಹಾಕೊಂಡಿದ್ದೀನಿ, ಆದ್ರೆ ಸ್ಪೈಸಸ್ ಎಲ್ಲ ಹಾಕೊಂಡು ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈನ ಮಾಡ್ತಾ ಇದೀನಿ ಸ್ನೇಹಿತರೆ. ಯಾಕೆಂತಂದ್ರೆ ಸುಮಾರು ಜನ ಕೇಳ್ತಿದ್ರು, ಅಣ್ಣ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀಯಾ ನೀನು, ಅದು ಚಿಕನ್ ಬೇಯಲ್ಲ ಹಂಗೆ ಹಿಂಗೆ ಅಂತ. ದೊಡ್ಡ ಪ್ರಮಾಣದಲ್ಲಿ ಮಾಡಿದಾಗ ಬೆಂದೋಗುತ್ತೆ ಸ್ನೇಹಿತರೆ, ಸಣ್ಣ ಪ್ರಮಾಣದಲ್ಲಿ ಮಾಡಿದಾಗಲೇ ಕನ್ಫ್ಯೂಷನ್ ಆಗೋದು. ಈ ಸಮಯದಲ್ಲಿ ಸ್ನೇಹಿತರೆ ಟೊಮೆಟೊ ಹಣ್ಣು ಮತ್ತೆ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು, ಪಾಲಕ್ ಸೊಪ್ಪು ಪೇಸ್ಟ್ ಎಲ್ಲ ಮಾಡ್ಕೊಂಡಿದ್ದೆಲ್ಲ ಹಸಿಮೆಣಸಿನಕಾಯಿನೇ ಹಾಕೊಂಡು ಮೊಸರು ಹಾಕ್ಬಿಟ್ಟು ಆನಂತರ ಎಲ್ಲ ಗ್ರೇವಿ ಚೆನ್ನಾಗಿ ಬೆಂದ ಮೇಲೆ ಮಸಾಲೆ ಕೂಡ ಹಾಕ್ಬಿಟ್ಟು ಈ ತರ ಗ್ರೇವಿ ರೆಡಿ ಆದಾಗಲೇ ಸ್ನೇಹಿತರೆ ಚಿಕನ್ ಹಾಕಿ ಬೇಯಿಸಿ ಸಣ್ಣ ಪ್ರಮಾಣದಲ್ಲಿ ಮಾತ್ರ ಮಾಡಿದಾಗ, ದೊಡ್ಡ ಪ್ರಮಾಣ ಮಾಡಿದಾಗ ನಾವು ಹೋಟ್ಲು ವಿಡಿಯೋಗಳನ್ನ ಹಾಕಿದ್ದೀನಿ, ಸುಮಾರು ವಿಡಿಯೋಗಳಲ್ಲಿ ತೋರಿಸಿರ್ತೀನಿ. ಅದೇ ರೀತಿಯಾಗಿ ನೋಡಿ ಸ್ನೇಹಿತರೆ, ಈಗ ಚೆನ್ನಾಗಿ ಇದನ್ನ ಬೇಯಿಸ್ಬಿಟ್ಟು ಆನಂತರ ಆ, ನೀರು ಸ್ನೇಹಿತರೆ, ಬಿಸಿನೀರಿದ್ರೆ ಬಿಸಿನೀರು ಕಟ್ಕೊಳ್ಳಿ, ತಣ್ಣೀರು ಕೂಡ ತಣ್ಣೀರು ಹಾಕೊಳ್ಳಿ. ಬಿಸಿನೀರು ಹಾಕೋರು ಒಳ್ಳೆ ಕೆಲಸ ಸ್ನೇಹಿತರೆ. ಆನಂತರ ದಮ್ಗೆ ರೆಡಿ ಆಗುತ್ತೆ. ದಮ್ನು ಕೂಡ ಅಷ್ಟೇ ಸ್ನೇಹಿತರೆ, ಸ್ವಲ್ಪ ಮೆಣಸಿನ ಪುಡಿ ಮೇಲೆ ಉದುರಿಸ್ಬಿಟ್ಟು ಬಾಳೆ ಎಲೆಯಲ್ಲಿ ದಮ್ ಕಟ್ಟಿದೀನಿ ಸ್ನೇಹಿತರೆ. ಆನಂತರ ದಮ್ನು ಕೂಡ ತೆಗ್ದೀನಿ ಸ್ನೇಹಿತರೆ. ಎಷ್ಟು ಅದ್ಭುತವಾದಂತಹ ಬಿರಿಯಾನಿ ರೆಡಿ ಆಗಿದೆ ನೋಡ್ಬೋದು ಸ್ನೇಹಿತರೆ. ಪಕ್ಕಾ ನಾಟಿ ಸ್ಟೈಲ್ ಬಿರಿಯಾನಿ ಸ್ನೇಹಿತರೆ, ಪಕ್ಕಾ ನಾಟಿ ಸ್ಟೈಲ್ ಬಿರಿಯಾನಿ ಸ್ನೇಹಿತರೆ. ದೊಡ್ಡ ಪ್ರಮಾಣದಲ್ಲಿ ಕೂಡ ತೋರಿಸಿದೀನಿ, ಸಣ್ಣ ಪ್ರಮಾಣದಲ್ಲಿ ಕೂಡ ತೋರಿಸಿದೀನಿ. ಸಣ್ಣ ಪ್ರಮಾಣದಲ್ಲಿ ಗ್ರೇವಿಗೆ ಹಾಕಿ ಚಿಕನ್ ಬೇಯಿಸಿದ್ರೆ ಚೆನ್ನಾಗಿ ಬಾಯ್ಲ್ ಆಗುತ್ತೆ. ದೊಡ್ಡ ಪ್ರಮಾಣದಲ್ಲಿ ಏನಾಗುತ್ತೆ ಅಂತಂದ್ರೆ ಜಾಸ್ತಿ ಕ್ವಾಂಟಿಟಿ ಇದ್ದಾಗ ಜಾಸ್ತಿ ಹೊತ್ತು ಬೇಯಿಸ್ತೀವಿ, ಅದರಿಂದ ಅಲ್ಲಿಗೆ ಸೊರಗುತ್ತೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದ್ರೆ ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಸದ್ಯಕ್ಕೆ ಹೋಗಿದ್ ಬರ್ತೀನಿ, ಒಂದು ಅಪ್ಪಣೆಯನ್ನ ಕೊಡಿ.
ಅಷ್ಟೇ.